ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. So ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ದೀತ್ಯ ಅವ್ರ ಅಜ್ಜ ಅಜ್ಜಿ ಜೊತೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಳೆ. ನಮ್ಮಮ್ಮಂದು ಬರ್ತ್ಡೇ ಇತ್ತು, 55th birthday, 55ನೇ ವರ್ಷದ್ದು. ಅದಕ್ಕೆ ಇದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಹೊರಟಿದ್ರು. ಪಾಪು ನಾವು ಬಂದ್ವಿ ಅಷ್ಟೊತ್ತಿಗೆ ಮನೆ ಹತ್ರ. ಪಾಪು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇನ್ನೂ ಫ್ರೆಶನ್ ಅಪ್ ಆಗಿರಲಿಲ್ಲ, ಬೆಳಗ್ಗೆನೇ ಬಂದಿದ್ದೆ ಎದ್ದಿದ ತಕ್ಷಣ. ಅದಕ್ಕೆ ನೀವೇ ಎಷ್ಟು ಜನ ಹೋಗಿ ಬನ್ನಿ ಅಂತ ಕಳಿಸ್ತಾ ಇದ್ದೀನಿ. ಹೋಗ್ತಾಳೆ, ಆರಾಮಾಗಿ ಹೋಗ್ತಾಳೆ, ಬೈಕಲ್ಲಿ ಕುತ್ಕೋತಾಳೆ, ಎಲ್ಲ ಆರಾಮಾಗಿ ಎಲ್ಲದರಲ್ಲೂ ಓಡಾಡ್ತಾಳೆ ಅವಳು. ಸೊ ನಾನು ಅವ್ರು ಹೋದ್ಮೇಲೆ ತಿಂಡಿ ಮಾಡಿ ಇಟ್ಕೊಂಡೆ. ಸೊ ಇದು ನನ್ನ ತಟ್ಟೆ, ಸಣ್ಣೋಳಿಂದ ನಾನು ಒಂದು 20-22 ವರ್ಷ ಆಯ್ತೇನೋ ಆ ತಟ್ಟೆಗೆ, ಅಷ್ಟು ಹಳೆಯ ತಟ್ಟೆ ಅದು. ಇವತ್ತು ಬಂದಿದ್ನಲ್ಲ ಅದೇ ತಟ್ಟೆ ಹುಡ್ಕೊಂಡು ಅದೇ ತಟ್ಟೆಯಲ್ಲಿ ಹಾಕ್ಕೊಂಡು ತಿಂತಾಯಿದ್ದೆ. ದೋಸೆ ಹಿಟ್ಟು ಮಾಡಿದರು ನಮ್ಮಮ್ಮ, ನಾನು ಬಂದು ಪಲ್ಯ ಮಾಡಿಕೊಂಡೆ. ಸೊ ದೋಸೆ ಈ ಅಂಚಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ನಾನು ಈ ಥರದೊಂದು ತೊಗೋಬೇಕು. ಈ ತುಂಬ ಸಲ ಈ Instagram ರೀಲ್ಸಲ್ಲೆಲ್ಲ ನೋಡಿದಾಗ ಅನ್ಕೊತೀನಿ, ಅಪ್ಪ ನಾನು ಫಸ್ಟು ಬಿಡಬೇಕು ನಾನ್ ಸ್ಟಿಕ್ ಅಂತ ಯೂಸ್ ಮಾಡ್ತೀವಲ್ಲ ಅದು ಅಂತ. ತುಂಬ ಚೆನ್ನಾಗಿದೆ ಈ ಅಂಚು ಮಾತ್ರ, ತಳ ತುಂಬ ಚೆನ್ನಾಗಿದೆ ಕಬ್ಬಣದ್ದು. ಅದೇ ನಾನು ಅದೇ ಥರದ್ದು ಇವಾಗ ಆರ್ಡರ್ ಕೊಟ್ಟಿದ್ದೀನಿ, ಮಾಡಿಸ್ಕೊಂಡು ಇಟ್ಕೋಬೇಕು, ನಾನ್ ಸ್ಟಿಕ್ ಯೂಸ್ ಮಾಡಬಾರ್ದು ಇನ್ಮೇಲೆ ಅಂತ. ಈಗ ನೆಕ್ಸ್ಟು ಅವರೆಲ್ಲ ದೇವಸ್ಥಾನದಿಂದ ಬಂದು ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡಾದಮೇಲೆ ನಾನೊಂದು celebration ಬುಕ್ ಮಾಡಿದ್ದೆ, ಅಲ್ಲಿಗೆ ಬಂದಿದ್ದೀವಿ. ಇದು ಬಂದು ನಮ್ಮ ಶಿವಮೊಗ್ಗದಲ್ಲಿರೋದು. ನಾನು ಆಮೇಲೆ ನಿಮಗೆ ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಪ್ರತಿ ಸಲ ಮನೆಯಲ್ಲೇ ಮಾಡ್ತಾಯಿದ್ವಿ, ನಾನೇ ಬೆಲೂನ್ಸ್ ಎಲ್ಲ ತೊಗೊಂಬಂದು ಡೆಕೋರೇಷನ್ ಮಾಡ್ತಿದ್ದೆ. ಈ ಸಲ ನನಗೆ ಈ ಸಲ ಇರೋ ಅಷ್ಟು ಮೂಡಿರಲಿಲ್ಲ ಮನೇಲಿ ಮಾಡೋ ಥರ. ಅದಕ್ಕೆ ನನಗೆ ಈ ಥರ ಒಂದ್ಸಲಿನೂ ಹೋಗಿಲ್ಲಲ್ಲ, ಹೋಗೋಣ ಅಂದ್ಕೊಂಡು ಬಂದ್ವಿ. ನಾನು ಅಮ್ಮ ಒಂದು ಡ್ರೆಸ್ ತೊಗೊಂಡಿದ್ವಿ, ಆವತ್ತೇ ತೊಗೊಂಡಿದ್ದು, ನಾನು ಅಲ್ಲೇ ಸ್ಟಿಚ್ ಮಾಡಿಸ್ಕೊಂಬಿಟ್ಟೆ. ಒಂದೇ ಥರದ್ದಿತ್ತು, buy two get two free ಇತ್ತು ಅಲ್ಲಿ ಆಫರು. ಸೊ ಇಬ್ಬರು ಈ ಥರದ್ದು ತೊಗೊಂಡ್ವಿ, ಮತ್ತು ಇನ್ನೊಂದು ಇದೇ ಥರದ್ದು ಬೇರೆ ಕಾಂಬಿನೇಷನಲ್ಲಿ ಫ್ರೀ ಸಿಕ್ತು ನಮಗೆ. ಅರೌಂಡ್ 4000ಗೆ ಈ ಥರ 4 ಇದು ಸಿಕ್ತು ಅಂತಲೇ ಹೇಳ್ಬೋದು ಡ್ರೆಸ್ಸು. ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ನಾವು ತೊಗೊಂಡ್ವಿ. ಅದಷ್ಟು set, pant top, pant top ಥರ. ಸೊ ಅದೇ ಇತ್ತಲ್ಲ ಇಬ್ಬರದು, ಅದನ್ನೇ ಹಾಕ್ಕೊಂಡ್ವಿ. ಇರಲಿ ಬಿಡಿ, ಇಬ್ಬರು ಒಂದೇ ಥರದ್ದು ಹಾಕ್ಕೊಳ್ಳೋಣ ಅಂತ. ಈಗ ಬಂದ್ವಿ ನಾವು ಅದು ಹಾಲ್ಗೆ. ಅವ್ರ ಹತ್ರ 2 ಥರದ್ದು 3 ಥರದ್ದು ಡೆಕೋರೇಷನ್ಸ್ ಇರುತ್ತೆ. ನಾವು ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡಿಕೊಂಡ್ರೆ ನಮಗೆ ಅದು 1 ಅವರ್ ಅಂತ ಟೈಮ್ ಕೊಡ್ತಾರೆ. ಒನ್ ಅವರ್ ನಾವು ಟೈಮ್ ಸ್ಪೆಂಡ್ ಮಾಡ್ಬೋದಲ್ಲಿ.
ಅದಕ್ಕೆ ಇಲ್ಲಿಗೆ ಬಂದು ನಮ್ಮಮ್ಮಂಗೆ ಏನೋ ಐಡಿಯಾ ಇರಲಿಲ್ಲ, ನಾನು ಬುಕ್ ಮಾಡಿದೆ. ನಮ್ಮಮ್ಮಂಗೆ ಗೊತ್ತೂ ಇಲ್ಲ ಈ ಥರದ್ದೊಂದು ಇರುತ್ತೆ ಅಂತ. ಆಮೇಲೆ ಬಾ, ನಮ್ಮಮ್ಮ ಇಲ್ಲೇ ಕಟ್ ಮಾಡೋದೇನೋ ಅಂದ್ಕೊಂಡಿದ್ರು. ಆಮೇಲೆ ಹೇಳಿದೆ ಇಲ್ಲ ಒಳಗಿದೆ ಬಾ ಅಂತ. ಸೊ ಈ ಥರ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಯಾಕೆ ಅಂತ ಅಂದರೆ ಮನೇಲಿ ನಾವು ಪರ್ಫೆಕ್ಟಾಗಿ ಮಾಡೋಕ್ಕೂ ಆಗಲ್ಲ. ಆಮೇಲೆ ನೋಡಿದ್ರೆ ನಾನು ತುಂಬ ಸಲ ಮಾಡಿದೆ, ಅದು ತುಂಬ ತಲೆ ಬಿಸಿ. ಅದರಲ್ಲೂ ಒಬ್ಬಳೇ ಇದ್ದರೆ ಮಾಡೋಕ್ಕೆ ಆಗೋದೇ ಇಲ್ಲ. ಈ ಥರ ಒಂದು ನಾವು ಆರ್ಡರ್ ಕೊಟ್ಟರೆ ಅವರೇ ಎಲ್ಲ ಮಾಡಿರ್ತಾರೆ, ಅಂದರೆ ನಮಗೆ 1 ಅವರ್ ಟೈಮ್ ಕೊಡ್ತಾರೆ. ಸೊ ನೋಡಿ ಈ ಥರ ಡೆಕೋರೇಷನ್ ಇತ್ತು, ಚೆನ್ನಾಗಿತ್ತು. ಆದಷ್ಟು ನಮಗೆ ಹಾಲ್ ಥರ ಬಿಟ್ಕೊಡ್ತಾರೆ, ಒಂದು ರೂಮ್ ಥರ. ಆಮೇಲೆ ಅಲ್ಲಿ ಕುತ್ಕೊಳ್ಳೋಕೆ ಜಾಗ ಇರುತ್ತೆ, ಮ್ಯೂಸಿಕ್ ಇರುತ್ತೆ, ಸ್ಪೀಕರ್ಸ್ ಇಟ್ಟಿರ್ತಾರೆ. ನಮ್ಗೆ ಇಷ್ಟ ಬಂದಿದ್ದ ಮ್ಯೂಸಿಕ್ ಹಾಕ್ಕೊಂಡು ಆರಾಮಾಗಿ ಒಳ್ಳೆ ಚಿಲ್ ಮಾಡ್ಬೋದು ಮಾತ್ರ. 1 ಅವರ್ ಹೋಗೋದೇ ಗೊತ್ತಾಗಲ್ಲ ಅಲ್ಲಿ. ಕೇಕ್ ಬೇಕಂದರೆ ಅವರೇ ಕೊಡ್ತಾರೆ, ಬಟ್ ನಾನು ನನಗೆ ಪರ್ಟಿಕ್ಯುಲರ್ ಕೇಕಲ್ಲಿ ಕೇಕ್ ಕೆಫೆದೇ ಬೇಕು ನನಗೆ, ಅದಕ್ಕೆ ಕೇಕ್ ಕೆಫೆಯಲ್ಲಿ ತೊಗೊಂಡು ಬಂದಿದ್ದೆ, ಆರ್ಡರ್ ಕೊಟ್ಟಿದ್ದೆ. ಆ್ಯಸ್ ಯೂಶ್ವಲ್ ಚಾಕ್ಲೇಟ್ ಕೇಕು ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ಜೋಡಿಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಕೇಕ್ ಕಟ್ ಮಾಡೋದು, ಮ್ಯೂಸಿಕ್ಸ್ ಎಲ್ಲ ಹಾಕಿದೆ. ಪಾಪುಗೂ ನಾನು ಇದನ್ನು ಬಟ್ಟೆ ತೊಗೊಂಡಿದ್ದೆ, ಅವಳದು ಅಷ್ಟೇ ಆಫರ್ ಇತ್ತು ಚೆನ್ನಾಗಿ, buy 2 get 2 free ಇತ್ತು. ಎಲ್ಲಿ ಅಂದರೆ ಟ್ರೆಂಡ್ಸಲ್ಲಿತ್ತು ಆಯಿತಾ. ಇನ್ನು ಮೇ ಬಿ 26 ತನಕ ಇರುತ್ತೆ ಅನಿಸುತ್ತೆ. ನಾವೇನು ತೊಗೋಬೇಕು ಅಂತ ಹೋಗಲಿಲ್ಲ, ಸುಮ್ಮನೆ ಹೋದ್ವಿ, ಏನೋ ಆಫರ್ ಇದೆ ಅಲ್ಲ ಅಂತ. ಹೆಂಗಿದ್ರು ನಮ್ಮಮ್ಮ ಬರ್ತ್ಡೇ ಇತ್ತಲ್ಲ, ಬಾ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡು ಶಾಪ್ ಮಾಡಿದ್ದು. ಅವಳಿಗೂ ಡ್ರೆಸ್ ಅಲ್ಲೇ ತೊಗೊಂಡಿದ್ದು ನಾನು, ತುಂಬ ಚೆನ್ನಾಗಿತ್ತು. ಆಮೇಲೆ ಬರ್ಡೇ ಇವಾಗ celebration ಸ್ಟಾರ್ಟ್ ಮಾಡಿದ್ದೀವಿ ನೋಡಿ, ಅವಳು ಕ್ಲ್ಯಾಪ್ಸ್ ಮಾಡ್ತಿದ್ದಾಳೆ. ನಾನು ಇದನ್ನು 799 ಆಯಿತು ನನಗೆ ಇದು ಪ್ಯಾಕೇಜು. ಅಂದರೆ ಪ್ಯಾಕೇಜಲ್ಲಿ ಪ್ಯಾಕೇಜ್ ಮೀನ್ಸ್ 1 ಅವರ್ ಕೊಡ್ತಾರೆ 799ಗೆ. ಆಮೇಲೆ ಇದು ಡೆಕೋರೇಷನ್ ಇರುತ್ತೆ, ಆಮೇಲೆ ಸಾಂಗ್ಸ್ ಇರುತ್ತೆ. ಕೇಕ್ ಬೇಕು ಅಂದರೆ ನಮಗೆ ಎಕ್ಸ್ಟ್ರಾ ಇನ್ನೂ ಒಂದು 200 ಚಾರ್ಜ್ ಮಾಡ್ಬೋದು ಅವರು. ನನಗೇನೋ ವರ್ತ್ ಅನ್ನಿಸ್ತು, ಯಾಕೆಂದರೆ ಮ್ಯೂಸಿಕ್ಸ್ ಇರುತ್ತೆ, ಸೋಫಾ ಇರುತ್ತೆ, ಎಲ್ಲ ಇರುತ್ತೆ. ನಾನು ಎಷ್ಟು ನೆನ್ಪು ಮಾಡಿಕೊಂಡ್ರೆ ಟ್ರೈಪೋಡ್ ತೊಗೊಂಡೋಗ್ಬೇಕು, ಅಲ್ಲಿ ಇಟ್ಕೊಂಡು ಮಾಡ್ಕೋಬೇಕು ಅಂತ ಟ್ರೈಪೋಡ್ ತೊಗೊಂಡೋಗೋದೇ ಮರ್ತೆ. ಆಮೇಲೆ ಅದಕ್ಕೆ ಅಲ್ಲೇ ಸೋಫಾದ ಮೇಲೆ ಅಲ್ಲಿ ಇಲ್ಲಿ ಇಟ್ಟು ವೀಡಿಯೋ ಮಾಡಿದ್ದೀನಿ. ನೋಡಿ ಈ ಥರ ಹಿಂದ್ಗಡೆ ಎಲ್ಲ ಸೋಫಾ ಕೊಡ್ತಾರೆ, ಆರಾಮಾಗಿ ಒಂದು 6-7 ಜನ ಕುತ್ಕೊಂಡು ಮಾಡ್ಕೋಬೋದು. ಈ ಥರ ಇರುತ್ತೆ. ನಮಗೂ ಇಷ್ಟ ಆಯಿತು. ನಾನು ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ಏನೂ ಅವೈಲಬಲ್ ಇರಲ್ಲ ಅಂತ ಅಂದ್ಕೊಂಡು ನಾನು ಪಪ್ಸ್ ತೊಗೊಂಬಂದಿದ್ದೆ. ಹೆಂಗೂ ಕೇಕ್ ತಂದಿದ್ದಲ್ಲ ಅಲ್ಲೇ ತೊಗೊಂಬಂದಿದ್ದೆ. ಸೊ ಹೆಂಗಿದ್ರು ಡಿನ್ನರಿಗೆ ಹೋಗ್ತೀವಿ ಸಂಜೆ, ಏನು ಬೇಡ ಜಾಸ್ತಿ ತಿನ್ನೋದು ಅಂತ ಇದು ಮಾಡಿದ್ವಿ. ನೋಡಿ ಪಾಪದ ಡ್ರೆಸ್ಸು ಚೆನ್ನಾಗಿತ್ತು. ಅವಳು ಈ ಕಡೆ ತಿರುಗ್ತಾನೇ ಇಲ್ಲ, ವೀಡಿಯೋ ಮಾಡೋಣ ಅಂದರೆ ಎಷ್ಟು ಕ್ಯಾಮ್ರಾಕ್ಕೆ ನಿಲ್ತಾನೇ ಇಲ್ಲ. ನನಗಂತೂ ತುಂಬ ಇಷ್ಟ ಆಯಿತು ಅವಳದು ಡ್ರೆಸ್ಸು. ಲಿಂಕ್ ಇದೆ ನನ್ನ ಹತ್ರ, ಇದು ಆಜಿಯೋದಲ್ಲೂ ಅವೈಲಬಲ್ ಇದೆ. ಲಿಂಕ್ ಬೇಕಂದರೆ ನನಗೆ Instagram ಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಕೊಡ್ತೀನಿ. ನಂದು ಇವಾಗ ಹಾಕ್ಕೊಂಡಿರೋ ಡ್ರೆಸ್ದು ಲಿಂಕ್ ಇದೆ ಆ್ಯಂಡ್ ಅವಳದು ಪಾಪದು ಇದೆ ಲಿಂಕು. ಸೊ ನಾವು ವೇರ್ ಮಾಡಿರೋದು ಎಲ್ಲರದು 4 ಜನಕ್ಕೆ 4 ಜನದ್ದು ಇದೆ ಲಿಂಕ್ಸು ಆಯಿತಾ.
ಯಾವ್ದು ಬೇಕು ಅಂತ ನಾನು ಕಮೆಂಟ್ ಸೆಕ್ಷನಲ್ಲಿ ಹೇಳಿದ್ರೆ ನಾನು ಅಟ್ಯಾಚ್ ಮಾಡ್ತೀನಿ, ಆಯಿತಾ? ಸೊ ಇದು ಲೊಕೇಶನ್ ಎಲ್ಲಿ ಬರುತ್ತೆ ಅಂದರೆ ಆಕಾಶ್ ಇನ್ ರೋಡ್ ಇದೆ ಅಲ್ಲ, ಆ ರೋಡಲ್ಲಿ ಐಶ್ವರ್ಯ ಸಿಲ್ಕ್ಸ್ ಅಂತಿದೆ. ಐಶ್ವರ್ಯ ಸಿಲ್ಕ್ಸ್ ಮೇಲ್ಗಡೆನೆ ಅದು ಪಾರ್ಟಿ ಹಾಲ್ ಥರ ಇರೋದು. ನೋಡಿ, ಇವಾಗ ಎಲ್ಲಿ ಹೋಗೋಣ ಅಂತ ಡಿಸ್ಕಸ್ ಮಾಡ್ತಾಯಿದ್ದೀವಿ ಊಟಕ್ಕೆ. ಎಲ್ಲಿ ಹೋಗೋಣ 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 ಅಂತ ತುಂಬ ಡಿಸ್ಕಷನ್ ಎಲ್ಲ ಆದಮೇಲೆ ನಮಗೆ ತುಂಬ ಟೈಮ್ ಇತ್ತು ಇನ್ನು ರಾತ್ರಿ ಊಟಕ್ಕೆ. ನಾನು ಮಧ್ಯಾಹ್ನ ಊಟನೇ ಮಾಡಿರಲಿಲ್ಲ. ಅದಕ್ಕೆ ಎಲ್ಲಿ ಹೋಗೋದು ಅಂತ ಡಿಸ್ಕಷನ್ ಮಾಡ್ತಾಯಿದ್ವಿ. ನಾನು ಇವಾಗ ದೀಪಕ್ಕೆ ಸ್ವಲ್ಪ ಹಿಂಗೆ ಲೂಸ್ ಲೂಸ್ ಹಾಕ್ಕೊಳ್ಳಿ, ಹಂಗೆ ಹಾಕ್ಕೊಳ್ಳಿ, ಹಿಂಗೆ ಹಾಕ್ಕೊಳ್ಳಿ ಅಂತ ಅದು ಇದು ತರಿಸ್ಕೊಡ್ತಾನೆ ಇರ್ತೀನಿ. ಸೊ ಅದನ್ನೇ ಹೇಳ್ತಾ ಇದ್ದೆ. ಆಮೇಲೆ ಫೈನಲಾಗಿ ಡಿಸಿಷನ್ ಮಾಡಿ ನಾವು ಸಕ್ಕರೆ ಬೈಲ್ ಹತ್ರ ಬಂದ್ವಿ. ಹೋಟೆಲ್ ಸಕ್ಕರೆ ಬೈಲು. ಇದು ಅರೌಂಡ್ ದೂರ ಆಗುತ್ತೆ, ಒಂದು 20 ಕಿಲೋಮೀಟರ್ಸ್ ಆಗುತ್ತೆ ನಮ್ಮ ಶಿವಮೊಗ್ಗದಿಂದ. ಚೆನ್ನಾಗಿದೆ, ಬಟ್ ಫಿಶ್ ತಿನ್ನೋಕ್ಕೆ ಪರ್ಟಿಕ್ಯುಲರಾಗಿ ಫಿಶ್ ಅಥೆಂಟಿಕ್ಕಾಗಿ ತಿನ್ನೋಕ್ಕೆ ಸಕ್ಕರೆ ಬೈಲು ಇದು ಇದ್ರ ಹತ್ರನೇ ಬರಬೇಕು ನೀವು, ಮಂಡಗದ್ದೆ ಹತ್ರ. ಸೊ ಮಂಡಗದ್ದೆ ಹತ್ರ ಬಂದಿದ್ದೀವಿ. ಬಂದು ಇವಾಗ ಊಟ ಮಾಡಿಕೊಂಡು ಮನೆಗೆ ಹೋಗೋದು ಅಂತ. ನಾನು ಅಲ್ಲಿ ನಂದು ಹೆಂಗಾಗ್ಬಿಟ್ಟಿತ್ತಂದರೆ ಚಾರ್ಜೇ ಇಲ್ಲ ನಂದು. ನನ್ನ ಬರ್ತ್ಡೇ ಎಲ್ಲ ಬರ್ತ್ಡೇ celebration ಹತ್ರನೇ ನಾನು ಬರೀ 20% ಇತ್ತು. ವೀಡಿಯೋಗೋಸ್ಕರ ಇಟ್ಕೊಂಡಿದ್ದೆ ಫೋನ್ ಅಷ್ಟೇ. ಆಮೇಲೆ ಇಲ್ಲಿ ಹೋಗಿದ ತಕ್ಷಣ ಒಂದು 7% ಇತ್ತೇನೋ ಅಷ್ಟೇ. ನಾನು ಜಾಸ್ತಿ ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಮಳೆ ಬೇರೆ ಬರುತ್ತಾ ಇತ್ತಾ, ಒಂಥರ ಚೆನ್ನಾಗಿತ್ತು. ಹೋಟೆಲಲ್ಲಿ ಫಿಶ್ ಎಲ್ಲ ತಿಂದ್ಕೊಂಡು ನಾವು ಮನೆಗೆ ಬಂದ್ವಿ. ಅಮ್ಮಂಗೆ ಡ್ಯಾಡಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಮನೆ ಹತ್ರ ಬಂದರೆ ಇವಳು ದಿತ್ಯ ಬರ್ತಾನೆ ಇಲ್ಲ ನಮ್ಮ ಹತ್ರ, ನಾವು ಅಜ್ಜ ಅಜ್ಜಿ ಮನೆಯಲ್ಲೇ ಇರ್ತೀನಿ, ನಮ್ಮ ಮನೆಗೆ ಬರಲ್ಲ ಅಂತ ಎಷ್ಟು ನಾಟಕ ಮಾಡ್ತಾಳೆ.
ಬರೇ ಬಾರೆ.
ಹಾಗೆ ಹಾಕ್ತೀನಿ ನೋಡಿ.
ದುಡ್ಡು ಕೊಡಿ, ಬರ್ತೀನಿ ನಾನು. ನಾನು ಬರ್ತೀನಿ ಈಗ.
ನೋಡು, ಹೋಗ್ತೀವಿ ನಾವು. ದೈತ್ಯ, ದೈತ್ಯ ಬರ್ತೀಯಲ್ಲ? ಟಾಟಾ ಬಾಯ್, ನಾವ್ ಮನೆಗೆ ಹೋಗ್ತೀವಿ. ನೀ ಇಲ್ಲೇ ಇರ್ತೀಯ ತಾತನ ಮನೇಲಿ? ಬಾ ಡ್ಯಾಡಿ, ಇವಾಗ ಕರ್ಕೊಂಡು. ಡ್ಯಾಡಿ, ದೈತ್ಯ ಬಾ, ಬಾರೆ
ಮೊಬೈಲ್ ಕೊಡಪ್ಪ.
ಬಾರೆ, ಅಲ್ಲಿ ಮನೆಗೆ ಹೋಗೋಣ. ಬಾಯ್, ನಡೀರಿ ಹೋಗೋಣ ನಾವು, ನಡೀರಿ. ಬಾಯ್ ದಿತ್ಯ, ಬಾಯ್ ಮಾಡು, ಬಾಯ್. ಬರಲ್ಲ ನೀನು?
ಹೋಗೋಣ.
ಹೆಂಗ ಅಳ್ತಾ ಇದ್ದಾಳೆ ನೋಡಿ ಇಲ್ಲಿ. ಬೇಡಪ್ಪ, ನಾವು ಹೋಗೋಣ. ಪಾಪ ಝೂಝು ಮನೇಲಿ ಒಂದೇ ಐತಲ್ಲ, ಝೂಝು ಝೂಝು ಹತ್ರ ಹೋಗೋಣ. ಮನೆಗೆ ಹೋಗಿ ಕೇಕ್ ತಿನ್ನೋಣ, ಕೇಕ್ ಕೇಕ್ ಕೇಕ್.
ಸೊ ನೋಡಿದ್ರಲ್ಲ ಹೆಂಗೆ ಮಾಡ್ತಾಳೆ ಅಂತ ಅವ್ರ ಅಜ್ಜ ಅಜ್ಜಿನ ಬಿಟ್ಟು ಬರೋಕ್ಕೆ. ಸೊ ಅವಳಿಗೆ ಇವಾಗಿಂದನೇ ಅಜ್ಜನ ಮನೆ ಬಿಟ್ಟು ಬರೋಕ್ಕೆ ಇಷ್ಟನೇ ಆಗಲ್ಲ. ಸೊ ಎಲ್ಲ ಮಕ್ಳಿಗೆ ಇವಾಗಿಂದನೇ ಬಂದ್ಬಿಡುತ್ತೆ ನೋಡಿ ಅದು. ನಮಗೂ ಅಷ್ಟೇ ಅಲ್ಲ, ಅಜ್ಜ ಅಜ್ಜಿ ಮನೆ ಅಂದರೆ ಒಂಥರ ಏನೋ ಸ್ಪೆಷಲ್ ಬಾಂಡಿಂಗ್ ಇರುತ್ತೆ, ಏನೋ ಒಂಥರ ಚೆನ್ನಾಗಿರುತ್ತೆ. ಇವಾಗ ನಾವು ದೀಪು ಕೋಚಿಂಗ್ ಹತ್ರ ಬಂದಿದ್ವಿ. ಅವರು ಕೋಚಿಂಗ್ ಇತ್ತು ಅವರಿಗೆ, ಅದಕ್ಕೆ 1 ಅವರ್ ಮುಂಚೆ ಬಂದಿದ್ವಿ. ಪಾಪುಗೆಲ್ಲ ಆಟ ಆಡಿಸ್ಬಿಟ್ಟು ಆಮೇಲೆ ಕ್ಲಾಸ್ ತೊಗೊಂಡ್ರೆ ಆಯಿತು ಅಂತ. ಈ ಪ್ಲೇಸ್ ತುಂಬ ಇಷ್ಟ ನನಗೆ, ದೀಪುಗೆ. ತುಂಬ ಚೆನ್ನಾಗಿ celebration ಮಾಡ್ತಾರೆ ಇಲ್ಲಂತೂ. ಬರ್ತ್ಡೇ ಮತ್ತು ಆ್ಯನಿವರ್ಸರಿ ಹೇಳಿ ಮಾಡಿಸ್ದಂಗಿದೆ ಇದು ಲೊಕೇಶನ್ನು. ನಮಗೆ ಒಂದು ಆಸೆ ಇದೆ ಪಾಪದ ಬರ್ತ್ಡೇ ಇಲ್ಲಿ ಯಾವಾಗಾದರೂ ಮಾಡಬೇಕು ಅಂತ. ನೋಡೋಣ, ಈ ವರ್ಷ ಆದರೆ ಮಾಡೋದು 2ನೇ ವರ್ಷದ್ದು ಅಂತ, ಇಲ್ಲ ಅಂದರೆ 3ನೇ ವರ್ಷದ್ದು. ಟೈಮ್ ಆವಾಗ ಹೆಂಗಿರುತ್ತೆ ಹಾಗೆ ನೋಡ್ಕೊಂಡು ಮಾಡೋದು. ನೋಡಿ ಇಲ್ಲಿ ಪಾಪ ಆಟ ಆಡಿಸ್ತಾ ಇದ್ದೀವಿ. 2 ದಿವಸ ಹೋಗಿದ್ವಿ ನಾವು ಆ್ಯಕ್ಚುಲಿ. ಇದು ಯಾವತ್ತಿನ ನನಗೆ ನೆನಪಿಲ್ಲ. ಅವಳಿಗೆ ಜಾರ ಬಂಡಿ ಅಂದರೆ ಎಷ್ಟು ಇಷ್ಟ ಗೊತ್ತಾ? ಇವಾಗ ಆಡ್ತಾ ಆಡ್ತಾ ಕೈ ಬಿಡು ಹಿಡ್ಕೋಬೇಡ ಅಂತಾಳೆ, ನಾನೇ ಜಾರ್ತೀನಿ ಹಿಡ್ಕೋಬೇಡ್ರಿ ಅಂತಾಳೆ. ನಮಗೆ ಸ್ವಲ್ಪ ಭಯ, ಇನ್ನೂ ಚಿಕ್ಕವಳಲ್ವ ಅವಳು, ಆ ಕಡೆ ಈ ಕಡೆ ಏನೂ ಸಪೋರ್ಟ್ ಬೇರೆ ಇರಲ್ಲ, ನಮಗೆ ಸ್ವಲ್ಪ ಭಯ ಆಗುತ್ತೆ. ಬಟ್ ಅವಳಿಗೆ ತುಂಬ ಇಷ್ಟ ಆಟಾಡೋಕ್ಕೆ. ಮೇಲೆ ಅವಳೇ ಹತ್ತಬೇಕು, ಅವಳೇ ಜಾರಬೇಕು ಅಂತ ಅವಳಿಗೆ ಆಸೆ. ಎಷ್ಟು ಬೇಗ ದೊಡ್ಡೋಳಾಗ್ಬಿಟ್ಲು ಅಂತ ಅನ್ಸುತ್ತೆ. ಅದೇ ಮಾತಾಡ್ತಾ ಇದ್ವಿ, ನೋಡು ಜಾರ ಬಂಡಿ ಆಡಂಗೆ ಆಗ್ಬಿಟ್ಲಲ್ಲ ಇವಳು ಅಂತ. ಆಮೇಲೆ ಅವಳೆಲ್ಲ ಆಟಾಡ್ಕೊಂಡ್ಮೇಲೆ ನಮ್ಮಪ್ಪ ಬರ್ತೀನಿ ಅಂತ ಹೇಳಿದರು. ಸೊ ಅವಳಿಗೆ ನಮ್ಮಪ್ಪನ ಹತ್ರ ಬಿಟ್ಟು ದೀಪು ಕ್ಲಾಸಿಗೆ ಹೋದರು. ನಾನಿಲ್ಲಿ ಜೋಕಾಲಿ ಇತ್ತು, ಇಡೀ ಆ ಪ್ಲೇ ಏರಿಯಾದಲ್ಲಿ ನಾನು ಒಬ್ಬಳೇ, ಫುಲ್ಲು ಇದ್ರಲ್ಲಿ ನಾನು ಒಬ್ಬಳೇ ಇದ್ದೆ. ಆರಾಮಾಗಿ ಆ ಕಡೆ ಪಾಪುಗೆ ಆಟ ಆಡಿಸ್ತಾ ಇದ್ದರು ನಮ್ಮ ಡ್ಯಾಡಿ. ನಾನು ಈ ಕಡೆ ಆರಾಮಾಗಿ ಸಾಂಗ್ ಹಾಕ್ಕೊಂಡು ಸುಮ್ಮನೆ ಅದೊಂದು ನಮಗೆ ತುಂಬ ಇಷ್ಟ ಇರುತ್ತೆ ಅಲ್ವ. ನನಗೆ ಯಾವ್ದಾದ್ರು ಜೋಕಾಲಿ ನೋಡಿದ್ರೆ ಕುತ್ಕೊಂಡು ಆಡಬೇಕು ಅನಿಸುತ್ತೆ. ಬಟ್ ಯಾರು ಏನು ಅನ್ಕೊತಾರೋ, ಸಣ್ಣ ಮಕ್ಳದ್ರಲ್ಲಿ ದೊಡ್ಡವ್ರು ಕುತ್ಕೊಳ್ಳೋಂಗಿಲ್ಲ ಅಂತಾರೆ, ಇಲ್ಲ ಏನಾದ್ರು ಅನ್ಕೊತಾರೆ ಅಂತ ಆಡ್ತಾ ಇರಲಿಲ್ಲ. ಬಟ್ ಅಲ್ಲಿ ನಾನು ಒಬ್ಬಳೇ ಇದ್ನಲ್ಲ, ಚೆನ್ನಾಗಿ ಆಟ ಆಡಿಕೊಂಡೆ. ಸೊ ಬನ್ನಿ ಇವಾಗ ದೀಪು ಕೋಚಿಂಗ್ ಮಾಡ್ತಾರಲ್ಲ ಅಲ್ಲಿ ಹೋಗೋಣ. ಅವ್ರು ಆಲ್ರೆಡಿ ಕೋಚಿಂಗ್ ಸ್ಟಾರ್ಟ್ ಮಾಡಿದರು ನಾನು ಹೋಗೋಷ್ಟೊತ್ತಿಗೆ. ತುಂಬ ಜನ ಮಕ್ಕಳಿರೋದ್ರಿಂದ ಒಂದೊಂದ್ಸಲಿ ನಮಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಆಗುತ್ತೆ. ಅದಕ್ಕೆ ಕೆಲವು ಸಲ ಅವ್ರು ಫ್ರೀ ಇದ್ದಾಗ ಸ್ಯಾಟರ್ಡೆ ಸಂಡೇ ಕೂಡ ಮಾಡ್ತಾರೆ ಒಂದೊಂದ್ಸಲಿ ಕ್ಲಾಸು, ಫ್ರೀ ಇರ್ತಾರೆ ಅಂತ. ಸೊ ಇದೊಂದೇ ಕಾರಣಕ್ಕೆ ನಮಗೆ ಸ್ವಲ್ಪ ಶಿವಮೊಗ್ಗ ಎಲ್ಲ ಬಿಟ್ಟು ಹೋಗೋದು ಅದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ನೋಡೋಣ, ಕಮಿಂಗ್ ಡೇಸಲ್ಲೆಲ್ಲ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಆಮೇಲೆ ಸ್ವಲ್ಪ ಡೆಕೋತ್ಲಾನಿಗೆ ಬಂದಿದ್ವಿ. ನಾನು ನೋಡಬೇಕು ಅಂತಿದ್ದೆ, ಸುಮ್ಮನೆ ಸ್ವಲ್ಪ ತೊಗೊಳೋದಿತ್ತು, ಹಾಗೆ ನೋಡೋಣ ಅಂತ. ಹಾಗೆ ಅವಳಿಗೊಂದು ಚಿಕ್ಕದು ರ್ಯಾಕೆಟ್ ತೊಗೋಬೇಕಿತ್ತು. ಅವಳು ಅವ್ರ ಅಪ್ಪಂದ್ರಲ್ಲೇ ಇಟ್ಕೊಂಡು ಆಟಾಡೋಳು, ಬಟ್ ಅದಕ್ಕೆ ಅವಳಿಗೇನೆ ಒಂದು ತೊಗೊಳ್ಳೋಣ ಅಂತ ಹೋಗಿದ್ವಿ, ಒಂದು ರ್ಯಾಕೆಟ್ ತೊಗೊಳ್ಳೋಣ ಅಂತ. ಇದು ಇಷ್ಟ ಆಯ್ತು ನನಗೆ, ಪಿಂಕ್ ಕಲರ್ದು. ಮಕ್ಕಳಿಗೆ ಅಂತ ಆ ಏಜಿಗೆ ತಕ್ಕಂಗೆ ಅಂತ ಸಿಗುತ್ತೆ, ಅದಕ್ಕೋಸ್ಕರನೇ. ಅಂದರೆ ಅವರೇನು ತೊಗೊಂಡೋಗಿ ಇದ್ರಲ್ಲಿ ಆಡಲ್ಲ ಅಲ್ವಾ, ಸೊ ಸಾಕು ಈ ಥರದ್ದು. ನೋಡಿ, ಈ ಥರ ಚಿಕ್ಕ ಚಿಕ್ಕದು ಸೈಜ್ ವೇರಿ ಆಗುತ್ತೆ, ಆ ಥರದ್ದೊಂದು ತೊಗೊಂಡ್ವಿ. <laughs> ಈಗಿಂದನೇ ಅವಳಿಗೆ ಇಂಟ್ರೆಸ್ಟ್ ಇರೋದ್ರಿಂದ, ನಾವು ನೋಡಿದ ಪ್ರಕಾರ ಇಂಟ್ರೆಸ್ಟ್ ಇದೆ ಅವಳಿಗೆ. ಸೊ ಈಗಲಿಂದನೇ ಅವಳಿಗೆ ಅಂತ ಒಂದು ಬ್ಯಾಟು, ಕಾಕು, ಅವಳ ಬ್ಯಾಗು ಅಂತೆಲ್ಲ ಕೊಟ್ಟರೆ ಅವ್ರಿಗೆ ಈಗಲಿಂದನೇ ಎಲ್ಲ ಇಂಟ್ರೆಸ್ಟ್ ಬರುತ್ತೆ ಅಂತ ನಮ್ಮದೊಂದು ಇದು ಅಷ್ಟೇ. ಬಟ್ ಅವಳು ಯಾವುದಕ್ಕೆ ಹೋಗ್ತಾಳೆ ಅದನ್ನು ನಾವು ಸಪೋರ್ಟ್ ಮಾಡೋದು, ಇದನ್ನೇ ಮಾಡು ಅಂತ ಹೇಳಲ್ಲ. ಸೊ ಏನು ಮಾಡ್ತಾಳೋ ಅವಳಿಗಿಷ್ಟ, ಅವಳ ಇಷ್ಟ ಅದು. ಆಮೇಲೆ ಅಲ್ಲಿಂದ ನಾವು ಮಾಲಿಗೆ ಬಂದ್ವಿ. ಮಾಲಲ್ಲಿ ಸ್ವಲ್ಪ ಗ್ರಾಸರೀಸ್ ತೊಗೊಳೋದಿತ್ತು ನಾನು. ಆಮೇಲೆ ಅಲ್ಲಿ ಬಂದಾಗೆಲ್ಲ ಇವಳಿಗೆ ಕರ್ಕೊಂಬಂದರೆ ಇದರಲ್ಲಿ ಜೀಪಲ್ಲಿ ಒಂದು ಕೂರಿಸ್ತೀವಿ. ಈ ಸತಿ ಸೆಕೆಂಡ್ ಇಯರ್ ಬರ್ತಡೇಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಎಷ್ಟು ತೊಗೊಳ್ಳೋದು, ಎಲ್ಲಿ ಇಟ್ಕೊಳ್ಳೋದು, ಅಷ್ಟು ಸಾಮಾನುಗಳಾಗ್ಬಿಟ್ಟಿದೆ. ಅದೇ ದೊಡ್ಡ ಪ್ರಾಬ್ಲಮ್ಮು. ತೊಗೊಳೋದು ಪ್ರಾಬ್ಲಮ್ ಇಲ್ಲ ಈಗ, ಅದನ್ನು ಎಲ್ಲಿ ಇಟ್ಕೊಳ್ಳೋದು, ಅದನ್ನು ಮೇಂಟೈನ್ ಹೆಂಗೆ ಮಾಡೋದಪ್ಪ ಅನ್ನೋದೇ ಒಂದು ಪ್ರಾಬ್ಲಮ್ ಆಗಿದೆ ನಮಗೆ. ಸೊ ಅವಳಿಗೆ ಆಟಾಡಿಸ್ಕೊಂಡು ಮನೆಗೆ ಬಂದ್ವಿ ನಾವು.
ಹಾಗೆ ಬರ್ತಾ ಸೊಪ್ಪು ತೊಗೊಳ್ಳೋಣ ಅಂತ ಬಂದಿದ್ವಿ. ಇಲ್ಲಿ ಅಜ್ಜಿ, ತುಂಬ ಘಾಟಿ ಅಜ್ಜಿ ಮಾತ್ರ, ಅವ್ರದ್ದು ಇಯರಿಂಗ್ಸ್ ನೋಡಿಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ಅವ್ರಿಗೆ ಹೇಳ್ಬಿಟ್ಟು ಬಂದೆ, ತುಂಬ ಚೆನ್ನಾಗಿದೆ ನಿಮ್ಮದು ಇಯರಿಂಗ್ಸು ಅಂತ. ನೋಡಿ, ಸ್ಟ್ರೈಟ್ ಮಾಡಿ ಅದಕ್ಕೆ ದೊಡ್ಡದು ಒಂದು ಇಯರಿಂಗ್ಸು, ಒಂಥರ ಯೂನಿಕ್ ಡಿಸೈನ್ ಅನ್ನಿಸ್ತು ನನಗೆ. ಅದಕ್ಕೆ ವೀಡಿಯೋ ಮಾಡ್ಕೊಂಡೆ ನಿಮಗೆಲ್ಲ ತೋರಿಸೋಣ ಅಂತ. ಅದ್ರ ಜೊತೆಗೆ ಎಷ್ಟೊಂದು ಹಿಂದ್ಗಡೆ ಎಲ್ಲ ಅವರು ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಮನೆಗೆ ಬಂದು ಇವಳಿಗೆ ಮಲಗ್ಸೋದೇ ಒಂದು ದೊಡ್ಡ ಟಾಸ್ಕು. ಇವಾಗಂತೂ ಒಂದು 15 ಡೇಸಿಂದ ಇವಳಿಗೆ ಏನಾಗಿದೆ ಗೊತ್ತಿಲ್ಲ, ರಾತ್ರಿ 11 ಗಂಟೆ 11:30 ಮಾಡ್ತಾಳೆ. ಅವಾಗ 10 ಗಂಟೆ ಆದರೆ ಸಾಕಿತ್ತು ಮಲ್ಕೊಂಬಿಡೋಳು. ಅವರಪ್ಪ ಕಣ್ಣಿಗೆ ಕಾಣಿಸ್ಬಿಟ್ರೆ ಮಲ್ಗೋಕ್ಕೆ ಬಿಡಲ್ಲ ಅವಳು, ಅವರೇ ಎತ್ಕೋಬೇಕು ಅಂತಾಳೆ, ಆ ಥರ ಮಾಡ್ತಾಳೆ ನೋಡಿ. 11 ಗಂಟೆ ಆಯ್ತು, ಇನ್ನೂ ಮಲಗಿಲ್ಲ. ಕೆಲವು ಸಲ ಬೇಗ ಮಲಗ್ತಾಳೆ. ಈ ಥರ ಇದ್ದಾಗ ಅವರಪ್ಪ ಒಂಚೂರು ಹಿಂಗೆಲ್ಲ ತೂಗಿ ಮಾಡಿ ಸ್ವಲ್ಪ ನಿದ್ದೆ ಬರ್ಸಿ ಕೊಡ್ತಾರೆ. ನಾನು ಜೋಲಿಯಲ್ಲಿ ಹಾಕ್ಕೊಂಡು ತೂಗ್ತೀನಿ. ಕೆಲವೊಂದ್ಸಲಿ ಸುಮ್ಮನೆ ಮಲ್ಕೊಂಬಿಡ್ತಾಳೆ ಅವಳಾಗೆ, ಇಲ್ಲ ಕೆಲವೊಂದ್ಸಲಿ ಹಾಲು ಕುಡಿತಾ ಮಲ್ಕೊತಾಳೆ, ಇಲ್ಲ ಜೋಲಿಗೆ ಹಾಕಿ ತೂಗಿದ್ರೆ ಮಲಗ್ತಾಳೆ. ಒಂದೊಂದ್ಸಲಿ ಈ ಥರ ಡವ್ ಮಾಡ್ತಾಳೆ ನಮ್ಮ ಆದಿತ್ಯ. ಸೊ ಓಕೆ ಗಾಯ್ಸ್, ನಿಮಗೆ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಯಾವುದಾದ್ರು ಡ್ರೆಸ್ಸಿನ ಲಿಂಕ್ ಬೇಕಂದರೆ ಪ್ಲೀಸ್ ನನಗೆ Instagram ಲ್ಲಿ ಮೆಸೇಜ್ ಮಾಡಿ. ನಾನು Instagram ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಓಕೆನಾ? ಸೊ ಓಕೆ, ನಾನು ಮತ್ತೆ ನಿಮಗೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.